ವೀಕ್ಷಕರೇ, ಈ ವಿಡಿಯೋದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ Ashlesha Bali Pooja ಮಾಡಿಸುವುದು ಹೇಗೆ ಎಂಬುದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಪ್ರತಿದಿನ ನಾವು ಮೈಸೂರಿನಿಂದ ಹೊರಡಬೇಕಾದ್ರೆ ಪ್ರತಿದಿನ ರಾತ್ರಿ ಏಳುವರೆ, ಎಂಟೂವರೆ, ಒಂಬತ್ತುವರೆ, ಹನ್ನೊಂದುವರೆಗೆ K S R T C bus ವ್ಯವಸ್ಥೆ ಇರ್ತದೆ. ಒಬ್ಬರಿಗೆ ಐರಾವತದಲ್ಲಿ ಏಳ್ನೂರು ರೂಪಾಯಿ ಹಾಗೂ K S R T C ಮಾಮೂಲಿ ಬಸ್ನಲ್ಲಿ ನಿಮಗೆ ಇನ್ನೂರ ಎಂಬತ್ತು ರೂಪಾಯಿನ ತಗೋತಾರೆ. ನೀವು ಆನ್ಲೈನ್ನಲ್ಲಿ ಟಿಕೆಟ್ನ ಬುಕ್ ಮಾಡಬಹುದು K S R T C ಅಪ್ಲಿಕೇಶನ್ಗೆ ಹೋಗಿ. ಇಲ್ಲ ಅಂತಂದ್ರೆ ನೀವು K S R T C bus ಸ್ಟ್ಯಾಂಡ್ನಲ್ಲಿ ಹೋಗಿ ಟಿಕೆಟ್ನ ಬುಕ್ ಮಾಡಬಹುದಾಗಿರ್ತದೆ. ಮೈಸೂರಿಂದ ನಾವು ರಾತ್ರಿ ಒಂಬತ್ತುವರೆಗೆ ಹೊರಟು ಬೆಳಗಿನ ಜಾವ ಮೂರು ಗಂಟೆಗೆ ಕುಕ್ಕೆ ಸುಬ್ರಹ್ಮಣ್ಯವನ್ನ ತಲುಪಿದ್ವಿ. ಸೊ ದೇವಸ್ಥಾನ ಮತ್ತೆ ಸೇವಾ ಕೌಂಟರ್ ಎರಡೂ ಆರು ಗಂಟೆಗೆ ಓಪನ್ ಆಗೋದು. ಅದರಿಂದ ನಾವು ದೇವಸ್ಥಾನದ ಹತ್ರನೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು
ಈಗ ಟೈಮು ಐದು ಗಂಟೆ ಆಗಿರಬಹುದು. ನಿಮಗೆ ಕೌಂಟರ್ ಓಪನ್ ಆಗೋದು ಆರು ಗಂಟೆಗೆ. ಸೊ ಇವಾಗ ಕುಮಾರಧಾರಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ದೇವಸ್ಥಾನದಿಂದ ನದಿ ಹತ್ರಕ್ಕೆ ನೀವು ಆಟೋದಲ್ಲಾದ್ರೂ ಹೋಗ್ಬೋದು ಅಥವಾ ನಡ್ಕೊಂಡಾದ್ರೂ ಹೋಗ್ಬೋದು. ಆಟೋದಲ್ಲಿ ಹೋದ್ರೆ ನಿಮ್ಗೆ ಇಬ್ಬರಿಗೆ ಐವತ್ತು ರೂಪಾಯಿ ಚಾರ್ಜಸ್ನ ಮಾಡ್ತಾರೆ. ಹಾಗೇನೆ ನಾವು ನದಿಲಿ ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ದೇವಸ್ಥಾನ ಮತ್ತು ಸೇವಾ ಕೌಂಟರ್ ಎರಡೂ ಓಪನ್ ಆಗಿತ್ತು. ಹೋಗಿ ಟಿಕೆಟ್ ತಗೊಂಡ್ವಿ. ಸ್ನೇಹಿತರೆ, ನೀವು Ashlesha Bali Pooja ಟಿಕೆಟ್ನ ಆನ್ಲೈನ್ ಅಲ್ಲಿ ಬೇಕಾದ್ರೂ ಬುಕ್ ಮಾಡಬಹುದು. ನಾವು ಆನ್ಲೈನ್ ಅಲ್ಲಿ ಬುಕ್ ಮಾಡಿರಲಿಲ್ಲ. ಸೊ ದೇವಸ್ಥಾನದ ಎಡಬದಿಯಲ್ಲಿರುವಂತಹ ಸೇವಾ ಕೌಂಟರ್ನಲ್ಲಿ ನಾವು ಟಿಕೆಟ್ನ ತಗೊಂಡ್ವಿ. ಸೇವಾ ಕೌಂಟರ್ ಹತ್ರನೇ ನಿಮ್ಗೆ ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಹಣ ಅನ್ನೋದನ್ನ ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡ್ನ ನೋಡಿ ನೀವು ಯಾವ ಪೂಜೆ ಮಾಡಿಸ್ಬೇಕು ಆ ಪೂಜೆಗೆ ತಕ್ಕಂತಹ ಟಿಕೆಟ್ ಅನ್ನ ತಗೋಬಹುದು. ನಾವು Ashlesha Bali Pooja ಟಿಕೆಟ್ ನ ತಗೊಂಡ್ವಿ. Ashlesha Bali Pooja ಟಿಕೆಟ್ಗೆ ನಾನೂರು ರೂಪಾಯಿ ಚಾರ್ಜಸ್ ನ ಮಾಡ್ತಾರೆ. ವೀಕ್ಷಕರೇ, Ashlesha Bali ಪೂಜೆಯು ಪ್ರತಿದಿನ ನಿಮಗೆ ಮೂರು ಶಿಫ್ಟ್ ಅಲ್ಲಿ ನಡೀತದೆ. ಬೆಳಗಿನ ಜಾವ ಆರೂವರೆ ಮತ್ತು ಎಂಟೂವರೆ ಹಾಗೂ ಸಂಜೆ ಐದು ಗಂಟೆಗೆ ನಡೀತದೆ. ನಿಮ್ಗೆ ಯಾವ ಟೈಮ್ ಸೂಕ್ತ ಆ ಟೈಮಲ್ಲಿ ನೀವು Ashlesha Bali ಪೂಜೆನ ಮಾಡಿಸಬಹುದಾಗಿರ್ತದೆ. ನಾನು ಬೆಳಗಿನ ಜಾವ ಆರೂವರೆ ಟಿಕೆಟ್ ನ ತಗೊಂಡು ದೇವಸ್ಥಾನದ ಒಳಗಡೆಗೆ ಎಂಟ್ರಿ ಆದೆ. ಎಂಟ್ರಿ ಆದ ನಂತರ ನಾವು Ashlesha Bali Pooja ಮಾಡಿಸುವ ಮುನ್ನ ಸಂಕಲ್ಪ ಮಾಡಿಸಬೇಕಾಗಿರ್ತದೆ. ದೇವಸ್ಥಾನದ ಒಳಗಡೆ ಇರುವಂತಹ ಸಂಕಲ್ಪ ಮಂದಿರಕ್ಕೆ ಹೋಗಿ ಸಂಕಲ್ಪ ಮಾಡಿಸಿದ ನಂತರ ನಾವು Ashlesha Bali Pooja ಮಾಡಿಸಬೇಕಾಗಿರ್ತದೆ. ಸಂಕಲ್ಪ ಮಾಡಿಸಿದ ನಂತರ ನಾವು ಅಲ್ಲೇ ಇರುವಂತಹ ಶೃಂಗೇರಿ ಮಠಕ್ಕೆ ಹೋಗಿ Ashlesha Bali ಪೂಜೆನ ಮಾಡಿಸಬೇಕಾಗಿರ್ತದೆ. ಅಲ್ಲೇ ಬೋರ್ಡ್ ಹಾಕಿರ್ತಾರೆ ವೀಕ್ಷಕರೇ, ನಿಮ್ಗೆ Ashlesha Bali Pooja ಮತ್ತು ಶೃಂಗೇರಿ ಮಠ ಅಂತ. ಶೃಂಗೇರಿ ಮಠಕ್ಕೆ ಹೋಗಿ ನಾವು Ashlesha Bali Pooja ಮಾಡಿಸಬೇಕಾಗಿರ್ತದೆ. ಈ ಪೂಜೆಯು ಸರಿಸುಮಾರು ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಟೈಮ್ ಪೂಜೆ ನಡೀಬಹುದು. ಈ ಪೂಜೆನ ಯಾವುದೇ ತರಹದ ವಿಡಿಯೋ ಮಾಡುವಾಗಿಲ್ಲ, ಹಾಗೇನೆ ದೇವಸ್ಥಾನದ ಒಳಗಡೆ ಯಾವುದೇ ತರಹದ ವಿಡಿಯೋ ಮಾಡುವಾಗಿಲ್ಲ. ಹಾಗಾಗಿ ನಾನು ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋನ ಮಾಡಿಲ್ಲ. ಪೂಜೆ ಮಾಡಿಸಿದ ನಂತರ ನಿಮ್ಗೆ ಒಂದು ತೆಂಗಿನಕಾಯಿನ ಕೊಡ್ತಾರೆ ವೀಕ್ಷಕರೇ. ಈ ತೆಂಗಿನಕಾಯಿನ ನೀವು ಡೈರೆಕ್ಟ್ ನಿಮ್ಮ ಮನೆಗೆ ಬಂದು ನಿಮ್ಮ ಕುಟುಂಬಸ್ಥರೆಲ್ಲ ಸೇರಿ ಈ ತೆಂಗಿನಕಾಯಿನ ಸಿಹಿ ಮಾಡಿಕೊಂಡು ತಿನ್ಬೇಕಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ವೀಕ್ಷಕರೇ, ನೀವು Ashlesha Bali Pooja ಆದ ನಂತರ ಯಾವುದೇ ಪ್ರವಾಸಿ ಸ್ಥಳಗಳಿಗೆ ಹೋಗ್ದೇನೆ ಡೈರೆಕ್ಟ್ ಆಗಿ ನಿಮ್ಮ ಮನೆಗೆ ಬಂದು ಕೊಟ್ಟಿರುವಂತ ಕಾಯಿನ ಪೂಜೆ ಮಾಡಿ ಸಿಹಿ ಮಾಡಿ ತಿನ್ನಬೇಕಾಗಿರುತ್ತದೆ. ಸೊ ನಾವು Ashlesha Bali ಪೂಜೆ ಆದ ನಂತರ ಅಲ್ಲೇ ಇರುವಂತಹ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ರಿಟರ್ನ್ ಮನೆಗೆ. ಮುಂದಿನ ವಿಡಿಯೋದಲ್ಲಿ Ashlesha Bali ಪೂಜೆ ಆನ್ಲೈನ್ ಟಿಕೆಟ್ ಅನ್ನು ಹೇಗೆ ಬುಕ್ ಮಾಡೋದು ಎಂಬುದರ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.